ಏನು ಪರಿಸ್ಥಿತಿ ಬತ್ತು ಮಾರ್ಯ, ಒಯ್ದು ನೋನು ಒಯ್ದು. ನಮ್ಮೂರು ಜಾತ್ರೆ ಬರಾಕತ್ತು, ಕಿಶೆದಾಗ 1 ರೂಪಾಯಿ ಇಲ್ಲಪ್ಪ. ಹಿಂಗಾದ್ರೆ ನಮ್ದು ಹ್ಯಾಂಗೆ ನಡೀತದೋ ನನ್ನ ಜೀವನ? ಏನು ಬೇಕಾದ ಅಲ್ಲಿ ರೊಕ್ಕ ಗೊಳೆ ಮಾಡಬೇಕು. ಅವ್ನು ತಿಪ್ಪಿ ಮ್ಯಾಗಿಂದ ನಾಯಿ ಬದುಕ್ತಾತ, ಆಂದಿ ಬದುಕ್ತಾತ, ನಾವು ಬದುಕಾಗಲ್ಲ ಮನುಷ್ಯರು. ಹೆಂಗಾದ್ರ ಅಲ್ಲಿ ಅವನ ಅಡ್ಡ ದಾರಿ ಹಿಡಿದ್ರೆ ರೊಕ್ಕ ಗೊಳೆ ಮಾಡೋನು, ಬಿಡೋದಿಲ್ಲ ಅವನು.
ಬರ್ರಿ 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 ಬರ್ರಿ, ಪಾನಿಪುರಿ ತಿನ್ನಾಕ ಎಂತೆಂತವ್ರು ಬಂದಾರ. ಶಿವರಾಜ್ ಕುಮಾರ್ ಬಂದಾನ, ದರ್ಶನ್ ಬಂದಾನ, ನಮ್ಮ ಸುದೀಪ್ ಬಂದಾನ. ಅಟ್ಟೆ ಯಾಕೆ ಹೀರೋನಿ ಒಳಗ ರಚಿತಾ ರಾಮ್ ಬಂದಾಳ, ಮತ್ತ ಉಮಾಶ್ರೀ ಬಂದಾಳ, ಮಾಲಾಶ್ರೀ ಬಂದಾಳ, ಸನ್ನಿ ಲಿಯೋನ್ ಬಂದಾಳ, ಮತ್ ಮಿಯಾ ಕಲ್ಲವ ಬಂದಾಳ, ಮತ್ ಜಾನಿ ಸಿನ್ಸು ಬಂದಾನ. ಏ ನಿನಗೇನ್ ಬೇಕಲ್ಲ?
ನನಗ ನಿಮ್ ಹಿಂದಿನ ಬೇಕು ಕೊಡ್ತೀರೇನ?
ಏಯ್ ಏನು ಲೇ ಅದು?
ಪಾನಿಪುರಿ ಕೊಡು ಅಣ್ಣ, ಏನು ಕೊಡ್ಲತ್ ಕೇಳ್ತಿಲ್ಲ, ಮತ್ತೇನ ಕೊಡ್ತಿ ಏನ?
ಹಂಗೆ ಹೇಳುವಪ್ಪ, ಎರಡು ಕೊಡ್ಲಿ?
20 ಪ್ಲೇಟ್ ಕೊಡು.
ಹಾ, 20 ಪ್ಲೇಟ?
ಹಾ.
ನಾ 10 ವರ್ಷ ಐತೆ ಅಂಗಡಿ ಇಟ್ಟು, ಯಾವನು 20 ಪ್ಲೇಟ್ ತಿಂದೇ ಇಲ್ಲ. ಉಗುಳ ಹೆಚ್ಚ ತಿನ್ಬೇಕಾದ್ರ ಏನು?
ಏ ಉಗುಳ್ನ ಹಚ್ಕೊಡ, ತಿನ್ನಕ್ಕಾಗಲ್ಲ, ನೀ ಮುಕ್ಳಿ ಹಚ್ಕೋ. 20 ಪ್ಲೇಟ್ ಕೊಡು, ತಿಂತೀನಿ.
ತಿತ್ತೀಯ? ನೀ ತಿಂದ್ರ ತೋ, ನಾನು ಅಂಗಡಿನೇ ಬಿಟ್ಟು ಕೊಡ್ತೀನಿ ನಿನಗ.
ಹಿಂದೆ ಬಿಡ್ತೀನಿ ಕೊಡು. ಹೌದಾ?
ಹಾ.
ತಿತ್ತೀನಿ ಹಚ್, ತಿತ್ತೀನಿ ಹಚ್ಚ.
ತಿತ್ತೀಯ? ನೋಡಮ್ಮ.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಅಯ್ಯಪ್ಪ, ತಿಂದಲ್ಲೋ ಮಾರ್ಯ. ಅಯ್ಯಪ್ಪ, ಹಾಂ
ಆಯ್ತಿಲ್ಲ 20 ಪ್ಲೇಟ. 20 ಪ್ಲೇಟಿಗೆ ಒಂದು ಕಮ್ಮ ಐತಿದ್ ಹಾಕ್ಬಿಡು. ಹಾಕಿ ಹೇಳ್ತೀನಿ. ಹಾ ಮುಗೀತ್ ನೋಡಿ ನಿಂದು 20 ಪ್ಲೇಟ್ ತಿನ್ನಂಗ ಆಯ್ತು ಸರಿ.
ಹಾ, ಅಯ್ಯಪ್ಪ, ಯಾಮಾರ್ ಬಿಟ್ಟಲ್ಲೋ ಮಾರ್ಯ ನಾನು.
ಹ್ಞೂ ಬಾರ ಗೆದ್ದೆ. ಬರಬ ಬರಬ ಬರಬ.
ಅಣ್ಣ, ಒಂದು ಪಾನಿಪುರಿ ತಗೋತೀನಿ ಅಣ್ಣ, ಒಂತಿನ ಅಣ್ಣ.
ಬೇಡ, ಒಂದೇ ಬೇಡ, ಇಡು. ಏ ಇಡು ಅಲೆ ಅಲ್ಲೇ.
ಏ ಒಂದು ತಿಂತೀನೋ
ಏ ಇಡು ಅಲೆ, ಬೇಡ, ಇಡು ಇಡು ಅಲೆ.
ಅಣ್ಣ.
ಒಟ್ಟ ಅಂಗಡಿ ಕಳ್ದು ಅಂಗಡಿ. ಬಾರಿ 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 ಬಾರಿ. ಮಿಟ್ಟ ಟಿಕ್ಕ ಮಿಟ್ಟ ಟಿಕ್ಕ, ಪಾನಿಪುರಿ ಪಾನಿಪುರಿ ಪಾನಿಪುರಿ. ಯಾರಿಗೆ ಬೇಕು ಯಾರಿಗಿಲ್ಲ, ಯಾರಿಗುಂಟು ಯಾರಿಗಿಲ್ಲ. ರೋಡ್ ಮೇಲೆ ಸಸ್ತ ಸಸ್ತ ಪಾನಿಪುರಿ, ಸಸ್ತ ಮೇ ಮಸ್ತ್, ಸಸ್ತ ಮೇ ಮಸ್ತ್. ಚಲೋ ಐತ್ ಬಿಡು, ಬಿಸ್ನೆಸ್ ಮಾರಿ ಐತ್ ನೋಡು.
ಎಲ ಬಡ್ಡಿ ಮಗನೇ.
ಮೊದಲ ನಾ ಟೇಸ್ಟ್ ಮಾಡೋಣ, ಆಮೇಲೆ ಮಂದಿ ಟೇಸ್ಟ್ ಮಾಡೋಣ. ಹಾಂ ಮಸ್ತ್ ಐತ್ ನೋಡೋಣ. ಅದೆಲ್ಲ ಒಂದೊಂದು ಬಿಸ್ನೆಸ್ ಮಾಡ್ಕೊಂಡು ಹಾಕೋದ. ಬರ್ರಿ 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 ಬರ್ರಿ. ಪಾನಿಪುರಿ ಪಾನಿಪುರಿ ಪಾನಿಪುರಿ
ಹಾ, ಪಾನಿಪುರಿ
ಪಾನಿಪುರಿ ಪಾನಿಪುರಿ ಪಾನಿಪುರಿ.
ಪಾನಿಪುರಿ.
ಏನ್ ನಾಚಿಕೆಡಿ ಸೋಳೆ ಮಗಾದಿಲ್ಲ ನೀನು?
ಅಣ್ಣ, ಪಾನಿಪುರಿ
ಎಷ್ಟು ಎಷ್ಟು ಪ್ಲೇಟ?
ಒಂದು ಪ್ಲೇಟ್ನ.
ಪ್ಲೇಟ ಕೊಟ್ಟೆ.
ಪಾನಿಪುರಿ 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 ಟಿಕ್ಕಾ ಮಿಠಾ ಮುಟ್ಟಾ ಟಿಕ್ಕಾ ಮುಟ್ಟಾ ಪಾನಿಪುರಿ ಮಿಠಾ ಪಾನಿಪುರಿ ಮಿಠಾ ಪಾನಿಪುರಿ ಬರ್ರಿ ಬರ್ರಿ.
ಅಣ್ಣ ಮಸ್ತ್ ಮಾಡಿ ಅಣ್ಣ, ಏನೊಂದು ಪ್ಲೇಟ್ ಕೊಡ.
ಇನ್ನೊಂದು ಪ್ಲೇಟ್ ಹಾಪಿ. ಭಾಳ ತಿನ್ಬಾರ್ದು, ಸಣ್ಣ ಹುಡುಗತಿ, ಸಣ್ಣ ಸಣ್ಣ ಹತ್ತಿತ್ತು.
ಏ ಅಲ್ಲಿದೆ ಅದು ಬಂದಿನ ಅಣ್ಣ, ತೊಳ್ಕೊಳ್ಳಾರಿ ಪಾನಿಪುರಿ ಸಂಬಂಧ.
ಹಾ ತೊಳ್ಕೊಳ್ಳಾರ್ದೆ ಬಂದೆ.
ಹೌದು ಅಣ್ಣ, ಹೌದು ಅಣ್ಣ.
ಏ ಕೈಗೆ ತೊಕೊಂಡಿಲ್ಲ ಲೋಳೆಗೆ ನಾನು ಪ್ಲೇಟ್ ದೂರ ಸರಿ.
ಏನಾಗಲ್ಲ ಅಣ್ಣ, 21 ವರ್ಷ ಆಯ್ತು ಅಣ್ಣ ನಿನ್ನ ಬಲ್ಲಿ ಬರಾಯ್ತು ನೀ ಅಷ್ಟು ಟೇಸ್ಟ್ ಮಾಡ್ತೀಯಣ್ಣ ನೀ.
ಏ ದೂರ ಸರಿ ಹೋ ಮರೆ. ಅವನು ನಾನೇ ಡಬಲ್ ಗೇಮ್ ಮಾಡಿ ಕಸಿ ಅವ್ನು ಕಸ್ಕೊಂಡಿನಿ. 20 ವರ್ಷ ಆಯ್ತು. ಹ್ಞೂ ಹೌದಪ್ಪಿ, ನಾ 20 ವರ್ಷ ಆಯ್ತು ಇಲ್ಲೇ ಮಾಡಕತ್ತು.
ಅದೇ ಅಣ್ಣ.
ಎಷ್ಟು ಮಂದಿ ಬರ್ತೀನಿ ಗೊತ್ತ ನಾನು ಹಿಂದೆ ಮುಂದೆ. ಹೋಗಪ್ಪಿ ಲಾಸ್ಟ್ ನೋಡು. ಹಾಂ 50 ರೂಪಾಯಿ ಆಯ್ತು ನೋಡು.
ಹಾಂ 50 ರೂಪಾಯಿ ಅಣ್ಣ.
ಹಾಂ ಮತ್ತೆ ಎಷ್ಟು 3 ಪ್ಲೇಟ್ ತಿಂದಿಲ್ಲ ಮತ್ತೆ?
ಏನು ಮೂರಲ್ಲ ಅಣ್ಣ, ಒಂದೇ.
ಹಾಂ ಒಂದು ಹತ್ತಿ ಏನು ಮನುಷ್ಯ ಅದು ನೀನು?
ಕರೆನ ಅಣ್ಣ, ಒಂದೇ ತಿಂದಿನಿ.
ಎರಡು ಪ್ಲೇಟ್ ತಿಂದಿ ಅಪ್ಪಿ?
ಯಾರಲ್ಲ ಅಣ್ಣ, ಒಂದು ಪ್ಲೇಟಿಗೆ ಎಷ್ಟು ಬರ್ತಾವಣ್ಣ?
ಹಾಂ ಒಂದು ಪ್ಲೇಟಿಗೆ 4 ಬರ್ತಾವು, 8 ತಿಂದಿ ಒಲೆ.
ಮತ್ತು ನಾಲ್ಕೇ ತಿಂದಿನ ಅಣ್ಣ, ನಾಲ್ಕು ತಿಂದಿನ ಅಣ್ಣ.
ಏ ರಗಡ ಆಟ ಆಡಿನ ನನ್ನ ಮುಂದೆ ಕಿರಿಕಿರಿ ಮಾಡಿದೆ ನನ್ನ ತೆಳಗ ಸಣ್ಣ ಸಣ್ಣ ನಿನಗಿರ್ತಾಳೆ ಯಾರು ಪಾನಿಪುರಿ ತೆಗದ್ಕೆ ನಮ್ಮ ನಾಯಿ ಹಾಕ್ತೀನಿ ಹೇಳ್ತೀನಿ ಮತ್ತೆ. ಸುಮ್ಮನೆ ತಲೆ ಕೆಡಿಸ್ಬೇಡ.
ಕೊಡ್ತೀನಿ ಅಣ್ಣ, ಹಿಡ್ನ
ಹಾಂ ಚೇಂಜ್ ಇಲ್ಲ, 20 ರೂಪಾಯಿ ಆಮೇಲೆ ಒಂದು ಒಯ್.
ಅಣ್ಣ. ನೀ ಏನ್ರ ಕೊಡೋದಿತ್ತಂದ್ರ ಆಮೇಲೆ ಬಾತಿ, ನಾವೇನ್ರ ಕೊಡೋದಿತ್ತ ಬಿಡ್ತೇನೆ ನೀ.
ಇದು ಚಲೋ ಮಾತಾಡಿದ್ವಿ ಅಪ್ಪಿ. ಇಲ್ಲ ಆಮೇಲೆ ಕೊಡ್ತೀನಿ ಬಾ, ಹೋಗು ಸ್ವಚ್ಛ ನೀ ತೊಳ್ಕೊಂಡ್ ಬಾ, ಆಮೇಲೆ ಕೊಡ್ತೀನಿ. ಬರ ಟಿಕ್ಕ ಮಿಟ್ಟ ಮುಟ್ಟ ಮಿಟ್ಟ ಮಿಟ್ಟ ಮುಟ್ಟ ಟಿಕ್ಕ ಪಾನಿಪುರಿ ಪಾನಿಪುರಿ.
ಏಯ್ ಪಾನಿಪುರಿ ಕೊಡ. ಏ ಏನ್ ಗಿಚ್ಚೈತೋ ಪಾನಿಪುರಿ, ಏನ್ ಮಸ್ತ್ ಐತೋ, ತಿಂಡಿಲೆ ಐತೋ ಮಾರಾಯ ಪಾನಿಪುರಿ.
ಏ ಬೈ ನಂದು ರಸನೇ ಹಾಕಿಲ್ಲ, ಸ್ವಲ್ಪ ನೀವು ಪಾನಿನೇ ಹಾಕಿಲ್ಲ ಬೈ, ನಿನಗೆ ಹೆಂಗೆ ಟೇಸ್ಟ್ ಆಗ್ತದ?
ಏ ಸುಳ್ಳು ಐತನ, ಎಷ್ಟ್ ಟೇಸ್ಟ್ ಮಾಡಿ ಪಾನಿಪುರಿ. ನಿಮ್ಮಂತ ಹಡ್ಸಿ ಮಕ್ಕಳನ್ನ ಭಾಳ ಮಂದಿ ನೋಡಿ ನಾ ಪಾನಿಪುರಿ ಮಾಡೋರ್ನ.
ಅಣ್ಣ ಬೈ ಬೇಡ ಅಣ್ಣ, ಹಂಗೆ ಬೈ ಆಗತ್ತೀರಿ.
ಅರೆ ಸಾರಿ ಅಣ್ಣ, ಬೈದೆ ಅಣ್ಣ, ಪಪ್ಪಿ ಕೊಡ್ಲಣ್ಣ?
ಹಾಂ ಏ ಬ್ಯಾಡ್ರಿ ಸ್ವಲ್ಪ ದೂರ, ನಿಮ್ಗೆ ಪಾನಿಪುರಿ ಬೇಕಲ್ರಿ? ಒಂದು ಪ್ಲೇಟ್ ಅಲ್ರಿ?
ಹಾಂ ಅಣ್ಣ, ಇನ್ನು ಹಾಂ. ಏ ಅಣ್ಣ, ಇನ್ನೇಗಾರ ಕೊಟ್ಟಿಲ್ಲ ಮರ, ಅಂಥದ್ದೇ ಕೊಡು ನನಗೆ, ಪಾನಿಪುರಿ ಬೇಕು.
ಇಲ್ರಿ ಅಣ್ಣ, ಇನ್ನೇ ಸುಕ್ಕ ಪುರಿ ಕೊಟ್ಟಿನ್ರಿ.
ಏ ಇಲ್ಲ, ಟೇಸ್ಟ್ ಪುರಿನೇ ಇತ್ತು, ಅದೇ ಕೊಡು ನನಗೆ.
ಆಯ್ತು ಹೇಳಿ.
ಏನ್ ಮಸ್ತ್ ಐತೋ ಬೈ ಪಾನಿಪುರಿ.
ಏನಾ ಪಡಿಸಿ ಮಗ ಅದ ನಮರ ಇದು ಒಣ ಪೂರಿ ಟೇಸ್ಟ್ ಚೆನ್ನಾಗತ್ತವ ಇರ್ಬೋದು, ನಮ್ಗೇನು ಬಿಸ್ನೆಸ್ ಸಾಕು. ಮಸ್ತ್ ಐತ್ರಿ ಅಣ್ಣ.
ಹಾ ಮಸ್ತ್ ಐತಿ ಬೈ.
ಇನ್ನೊಂದು ಪ್ಲೇಟ್ ಕೊಡ್ಲೇನ್ರಿ?
ಅಣ್ಣ ಸಾಕು ಸಾಕು, ಮತ್ತೆ ಮುಕ್ಕಳಿಲ್ಲ ತಿಂದು ಬಾಯಿಲೆ ಹೇಳೋದಕ್ಕೈತಿ, ಬೇಡ ಬೇಡ ಅಣ್ಣ.
ಏ ಸಾರಿ ಸಾರಿ. ಹಾಂ
ರೊಕ್ಕ ಎಷ್ಟೈತಣ್ಣ?
ಜಸ್ಟ್ 30 ರೂಪಾಯಿ ಆಗೈತ್ರಿ ಅಣ್ಣ.
ಬರೀ 30 ರೂಪಾಯಿ ಅಣ್ಣ.
ಹ್ಞೂ ರೀ,
ಜಾಸ್ತಿ ಆಗಿದ್ರೆ ಹೇಳುವ ಮರ, ಕೊಡ್ತೀನತ್ತ, ಅದ್ರಾಗ ಏನೈತಿ, ನಾಚ್ಕೋಬೇಡ.
100 ರೂಪಾಯಿ ಆಗೈತ್ರಿ ಅಣ್ಣ.
ಇಷ್ಟೇ ನಾಚ್ಕೋಬೇಡ, ಕೇಳು.
1 ಲಕ್ಷ ರೂಪಾಯಿ ಆಗೈತ್ರಿ ಅಣ್ಣ.
ಹಾ ಬಡಿಬೇಕತ್ ಮಾಡಿ ಏನ್ ಯಾರನಾರ
ಎಲ್ಲ ಬಡ್ಡಿ ಮಗನೇ.
ಸಾಹೇಬ್ ನೀವೇ ಅಂದ್ರಲ್ರಿ ಅಷ್ಟು ಬೇಕಾ ಬೇಡತ್ತ.
ಹ್ಯಾಂಗೋ ನಿನ್ನ ಇಟ್ಟು ತೀರಾ ಕೇಳೋದಿರ್ತದೇನ?
ಏನು ಬೇಡ ಅಣ್ಣ, ನಮ್ದು 50 ರೂಪಾಯಿ ಆಗದ, 50 ರೂಪಾಯಿ ಕೊಟ್ಬಿಡ್ರಿ
ಏನೇನ ಏನಪ್ಪ ನೀನು ಬಡಿಬೇಕತ್ ನಿತ್ತಿ ಚಡ್ಡಿ ಕಳ್ದು ನಿತ್ರ ಮತ್ತೆ ಬಡಿಲಾರ ಬಿಡಂಗಿಲ್ಲ ನೀನು.
ಅಣ್ಣ. 500 ರೂಪಾಯಿ ಚೇಂಜ್ ಇಲ್ರಿ, 500 ರೂಪಾಯಿ ಚೇಂಜ್ ಇಲ್ರಿ ಅಣ್ಣ, ಚೇಂಜ್ ಇಲ್ರಿ ಅಣ್ಣ.
ಹಾ ಚೇಂಜ್ ಕೊಡು ಮತ್ತೆ. ಏಯ್ ತಾರೋ, ಆಮೇಲೆ ಕೊಡ್ತೀನಿ ಹೋಗ.
ಪಾನಿಪುರಿ
ಅಣ್ಣ, ಪಾನಿಪುರಿ ಕೊಡೋಣ. ಹೆಂಗೊಂದು ಮಾಡ್ತೀರಿ ಪಾನಿಪುರಿ?
10 ಪ್ಲೇಟ್.
10 ರೂಪಾಯಿ. ಪಾನಿ ಸ್ವಲ್ಪ ಹಾಕಿ ಹೇಳಿ. ಪಾನಿ ಹಾಕ್ರಿ. ಸುಕ್ಕ ಕೊಡೋನು. ಪಾನಿ ಹಾಕ್ರಿ ಒಂದು ಸ್ವಲ್ಪ.
ಪಾನಿ ರೀ?
ಹಾಂ, ಪಾನಿ ಹಾಕಿ.
ಈ ಕಡೆ ಬರ್ರಿ.
ಬಂದು.
ಏನ್ ನಾಚಿಕೆಡಿ ಸೋಳೆ ಮಗ ಅದಿಲೇ ನೀನು?
ಏನ ಬೇಕನ?
ಬ್ಯಾಡ್ರಿ.
ಹಾಂ, ಹೋರಿ. ಇದು ಏನು ತಗೋತೀರನ? ರೊಕ್ಕ ರೊಕ್ಕ ಕೊಟ್ಟು ಆಮೇಲೆ ಇನ್ಕಮ್ ಟ್ಯಾಕ್ಸ್ ಹಾಕ್ತಾರ.
ಏ, ಒಂದ್ ಪ್ಲೇಟ್ ಪಾನಿಪುರಿ ಕೊಡು.
ಕೊಟ್ಟಿರಿ ಸರ್, ಕೊಟ್ಟಿರಿ.
ಏಯ್, ಏನು ಟಿಕ್ಕಾ ಇಲ್ಲ ಲೋ ನೀನ, ಟಿಕ್ಕಾ ಮಾಡ.
ಹಾಂ, ಟಿಕ್ಕಾ ಮಾಡ್ತೀನಿ ರೀ, ನಿಮ್ಮ ಟಿಕ್ಕಾ ಹೊಡಿತೀನಿ ಸರಿ.
ಏನ್ ಮಾತಾಡಿದಿ?
ಟಿಕ್ಕಾ ಹೊಡಿತೀನಿ ರೀ, ಟಿಕ್ಕಾ ಹಾಕ್ತೀನಿ.
ಹಾಕ್ ಜಲ್ದಿ ಹಾಕು. ಏನ್ ಟಿಕ್ಕಾ? ಇವ್ರು ಟಿಕ್ಕಾನೇ ಇಲ್ಲ, ಟಿಕ್ಕಾ ಹಾಕ.
ಟಿಕ್ಕಾ ರೀ?
ಹಾಕು.
ಟಿಕ್ಕಾ ಟಿಕ್ಕಾ ಇಲ್ರಿ, ಈ ಸಲ ನೋಡ್ರಿ, ಭಾಳ ಟಿಕ್ಕಾ ಇರ್ತದೆ ನಿಮ್ಗೆ.
ಜಲ್ದಿ ಕೊಡು ಏನ. ಏಯ್, ನೀನ್ ಟಿಕ್ಕಾ ಮಾಡಕ್ ಬರ್ತೈತಿಲ್ಲ, ಏನ್ ಟಿಕ್ಕಾ ಮಾಡ್ತೀವ ನೀನ? ಟಿಕ್ಕಾ ಮಾಡ್ಕೊಡು ಚಂದಂಗ.
ಸರಿ ಸರಿ, ಈ ಸಲ ಟಿಕ್ಕಾ ಮಾಡ್ತೀನಿ ರೀ.
ಮಾಡ್, ಜಲ್ದಿ ಮಾಡು.
ಎಲ ಬಡ್ಡಿ ಮಗನೇ.
ಪಡ ಪಡ ಕೊಡು ನೀನ, ಹಾಕಿ ಕೊಡು.
ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ. ಟಿಕ್ಕಾ ಮಾಡ್ಬೇಕಲ್ರಿ ಅದಕ್ಕೆ.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಕೊಡು ಜಲ್ದಿ.
Congratulation brother, congratulation.
ನಮ್ಮ ಹೊಟ್ಟೆ
ಏನೈತ್ರಿ ಅಣ್ಣ?
ಏ ಹೊಟ್ಟೆ ಗುಳುಗುಳ ಆಗತೈತೋ ನೀನ.
ಅಣ್ಣ ಇನ್ನೊಂದು ತೊಗೊಬರ್ರಿ.
ಏ ಇನ್ನೊಂದ್ ಏನ್ ತಿಂತೀವ ನೀನ್? ಹೊಟ್ಟೆ ಗುಳುಗುಳ ಆಗತೈತಲ್ಲ.
ಏ ರೊಕ್ಕ ರೊಕ್ಕ ಕೊಟ್ಟವ್ರಿ
ಏ ರೊಕ್ಕ ಏನೈತಿವ ನೀನ?
ಅಣ್ಣ. ಚೇಂಜ್ ಇಲ್ರಿ ಅಣ್ಣ, 500 ರೂಪಾಯಿ ನೋಡಿದ್ರಿ ಮಗನೇ.
ಚೇಂಜ್ ಅಲ್ಲೇ ಇಟ್ಕೊರೋ ನೀನು.
ಒಯ್ದು ಇನ್ನ ಟಿಕ್ಕ ಬೇಕು ಟಿಕ್ಕ. ನೀನು ಮುಖ ನೀನು ಸುಮ್ಮನೆ ನಮಗೇನು ಹೇಳ್ತೀವ ನೀನು? ಒಯ್ದು ಮತ್ತೆ ಟಿಕ್ಕದ ಭಾಳ ಮುಟ್ಟ ಹೊಡಿತೀವಿ. ಸರಿ ಮಿಟ್ಟ ಮಾಡ್ತೀವಿ ನಾವು. ಬರ್ರಿ ಪಾನಿಪುರಿ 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 ಪಾನಿಪುರಿ.
ಏಯ್, ನನ್ನ ಅಂಗಡಿ ಬಿಡ್ತಿಲ್ಲ, ಅಂಗಡಿ ಬಿಡ್ತಿಲ್ಲ.
ಅಣ್ಣ ಅಣ್ಣ ಹೊಡಿಬೇಡ ಅಣ್ಣ, ಬಿಡ್ತೀನಿ ಅಂಗಡಿ ಸರ್.
ಈ ಅಂಗಡಿ ಹಾಕಿ ಕೇಳ್ತೇನ ನಾ ಹೈರಾಣಾಗಿನ್ ಗೊತ್ತೇನ? ನನಗ್ ಗೊತ್ತೈತಿ, ಮುಕ್ಕಳೆಗಾಲ ಎಲ್ಲಿ ಬೇಕಾ ಬೆವ್ರು ಐತಿ. ಈ ಅಂಗಡಿ ನಂದದ, ನಂದ ಏನ? ಈ ಅಂಗಡಿ ನಂದದ.
ಹಾಂ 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 ಹಾಂ.
ಹ್ಞೂ ಹೋಗ.
ಅಂಗಡಿ ಯಾರ್ದಿದು?
ಏ ನಂದದ ಅಂಗಡಿ, ನಂದೈತಿ.
ನಿಂದೈತೆ ಹಾಕ್ತಲಿ.
ಯಾಕೆ ಬಿಡತ್ತಿರ್ಲ, ಯಾಕೆ ಬಿಡತ್ತಿರಿ ನನ್ನ
ನಮ್ಮ ಅಣ್ಣ ಬಂದು ಪಾನಿಪುರಿ ಕೇಳಿದ್ರ ಅದ್ರೊಳಗೆ ಮೆಣಸಿನ್ಕಾಯಿ ಕಟ್ ಮಾಡ್ಕೇಸಿ ಇದಕ್ಕೆ ಮಾಡಿಕೊಟ್ರಿ ಪಾನಿಪುರಿ. ಅವ ನಿಮಗೆ ಪಾನಿ ಕೇಳೋಣ, ಮೆಣಸಿನ್ಕಾಯಿ ಕೇಳಿಲ್ಲ. ಆ ಮೆಣಸಿನ್ಕಾಯಿ ತಿಂದ ನಮ್ಮ ಅಣ್ಣನ ಮುಕ್ಕಳಿ ಸಣ್ಣ ಆಗ್ಯದ. ಹೊಲಿಗೆ ಹಾಕೊಳಕ್ ದವಾಖಾನೆ ಹೋಗಿ ಬಿದ್ದಾನವ. ತಿಳಿದೈತಿಲ್ಲ, ಹೆಂಗಾರ ಹಾಕೊಟ್ಟಿವಲ್ಲ ಹಂಗ್ರಿ ಅವ್ನಿಗೆ.
ಅಂಗಡಿ ನಂದದ, ಅವಂದೈತಿ, ತಳ್ಳಿ ತಳ್ಳಿ ಅವಂದೈತಿ ಅಂಗಡಿ.
ಏ ನಂದಲ್ರಿ, ಕೆಳಗಡೆ ಅವನೈತೆ ಅಂಗಡಿ. ಬೇಕಾದ್ರೆ ಅವನೇ ತೋರ್ಸಿ ಹಾಕ್ರಿ, ಅವನೇ ಮಾಲಕ. ಹಾಕ್ರಿ.
<laughs>